ಇನ್ನು ಶಾಲಾ ಶಿಕ್ಷಕನ ಕುಟುಂಬದ ಕಿರುಕುಳಕ್ಕೆ ವಿದ್ಯಾರ್ಥಿನಿಯೊಬ್ಬಳು ಬಲಿಯಾಗಿರುವಂತಹ ಘಟನೆ ಹಾವೇರಿಯಿಂದ ವರದಿಯಾಗಿದೆ. ಶಾಲಾ ಶಿಕ್ಷಕನ ಕುಟುಂಬದ ಕಿರುಕುಳಕ್ಕೆ ವಿದ್ಯಾರ್ಥಿನಿ ಬಲಿಯಾಗಿರುವಂಥದ್ದು ಹಾವೇರಿ ಜಿಲ್ಲೆಯ Hirekerur ಇನ Aladakatti ಯಲ್ಲಿ ಆಗಿದೆ ಆಗಿರುವಂತಹ ಒಂದು ಘಟನೆ ಇದು. ಡೆತ್ ನೋಟ್ ಅನ್ನ ಬರೆದಿಟ್ಟು ವಿದ್ಯಾರ್ಥಿನಿ ಅರ್ಚನಾ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಮೊರಾರ್ಜಿ ವಸತಿ ಶಾಲೆಯಲ್ಲಿ ಓದ್ತಾ ಇದ್ದಂತಹ Archana Goudannavar ಆತ್ಮಹತ್ಯೆಗೆ ಶರಣಾಗಿರುವ ದುರ್ದೈವಿ. ಶಿಕ್ಷಕ ಆರಿಫುಲ್ಲಾ ಖಾನ್ ಪುತ್ರಿ ಝೋಯಾ ಮತ್ತು ಅರ್ಚನಾ ಕ್ಲಾಸ್ಮೇಟ್ ಅಂತೆ. ಶಿಕ್ಷಕನ ಪುತ್ರಿಗಿಂತಲೂ ಓದಿನಲ್ಲಿ ಅರ್ಚನಾ ಮುಂದಿದ್ಲಂತೆ. ಇನ್ನು ತಮ್ಮ ಮಗಳಿಗಿಂತ ಅರ್ಚನಾ ತುಂಬಾ ಮುಂದಿದ್ದಾಳೆ, ಬುದ್ಧಿವಂತೆ ಅಂತ ಹೇಳಿಬಿಟ್ಟು ಇವರು ಕಿರುಕುಳ ಕೊಡ್ತಾ ಇದ್ರು ಅನ್ನುವಂಥದ್ರ ಬಗ್ಗೆ ಈಗ ಆರೋಪ ಕೇಳಿ ಬರ್ತಾ ಇದೆ. ಶಿಕ್ಷಕನ ಕುಟುಂಬದ ವಿರುದ್ಧ ಕಿರುಕುಳದ ಒಂದು ಆರೋಪವನ್ನ ಮಾಡಲಾಗಿದೆ. ಡೆತ್ ನೋಟ್ ಅನ್ನ ಬರೆದಿಟ್ಟು ವಿದ್ಯಾರ್ಥಿನಿ ಅರ್ಚನಾ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ. ಮೊರಾರ್ಜಿ ವಸತಿ ಶಾಲೆಯಲ್ಲಿ ಓದ್ತಾ ಇದ್ದಂಥ ಅರ್ಚನಾ. ಇದು ಡೆತ್ ನೋಟ್. ಆ ಡೆತ್ ನೋಟ್ನಲ್ಲಿ ಆಕೆ ಕೆಲವೊಂದಷ್ಟು ವಿಚಾರಗಳನ್ನು ಬರೆದಿಟ್ಟಿದ್ದಾಳಂತೆ. ತಾನು ಯಾಕೆ ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾ ಇದ್ದೀನಿ, ಯಾರು ಕಿರುಕುಳ ಕೊಡ್ತಾ ಇದ್ರು ಅನ್ನುವಂಥದ್ರ ಬಗ್ಗೆನೂ ಕೂಡ ಡೆತ್ ನೋಟನ್ನು ಬರೆದಿಟ್ಟು ಆಕೆ ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಶಿಕ್ಷಕನ ಕುಟುಂಬದವರು ನನಗೆ ಕಿರುಕುಳ ನೀಡ್ತಾ ಇದ್ರು ಅನ್ನುವಂಥದ್ದು ಈಕೆ ಮಾಡಿರುವಂತಹ ಆರೋಪ. ಒಂದು ವಾರದ ಹಿಂದೆ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಅರ್ಚನಾ ಅಂತ್ಯಕ್ರಿಯೆ ಮಾಡಿ ಬಾಲಕಿಯ ಕುಟುಂಬದವರು ಕೂಡ ಸುಮ್ಮನಾಗ್ಬಿಟ್ಟಿದ್ದಾರೆ. ವಿದ್ಯಾರ್ಥಿನಿಯ ಮೃತದೇಹದ ಪೋಸ್ಟ್ ಮಾರ್ಟಮ್ ಕೂಡ ಆಗಿಲ್ಲ. ಹೀಗಾಗಿ ಈಗ ಮತ್ತೆ ಮೃತದೇಹವನ್ನು ಹೊರತೆಗೆದು ಮತ್ತೆ ಪೋಸ್ಟ್ ಮಾರ್ಟಮ್ ಮಾಡಬೇಕು ಅಂತ ಹೇಳಿ ಈಗ ಮುಂದಾಗ್ತಾ ಇದ್ದಾರೆ. ಅಧಿಕಾರಿಗಳ ಸಮ್ಮುಖದಲ್ಲಿ ಮೃತದೇಹವನ್ನು ಹೊರಗಡೆ ತೆಗೆದಿದ್ದಾರೆ. ಈಗ ಸ್ಥಳದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಕೂಡ ಇದ್ದಾರೆ, ವಿಧಿವಿಜ್ಞಾನ ತಜ್ಞರು ಕೂಡ ಬಂದಿದ್ದಾರೆ. ಮೃತ ವಿದ್ಯಾರ್ಥಿನಿ ಅರ್ಚನಾ, ಆಕೆಯ ಸಂಬಂಧಿಕರು, ಕುಟುಂಬದವರು ಕೂಡ ಇದ್ದಾರೆ. ಸ್ಥಳದಿಂದ ನಾವು ಪ್ರತಿನಿಧಿ ಅಣ್ಣಪ್ಪ ಬಾರ್ಕಿ ಒಂದು ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ಬನ್ನಿ ನೋಡೋಣ.
ಶಿಕ್ಷಕನೊಬ್ಬನ ಕುಟುಂಬದ ಸದಸ್ಯರ ಕಿರುಕುಳಕ್ಕೆ ಒಂಬತ್ತನೇ ಕ್ಲಾಸಿನ ಅರ್ಚನಾ ಎನ್ನುವಂಥ ಹುಡುಗಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ಲು. ಡೆತ್ ನೋಟನ್ನು ಬರೆದಿಟ್ಟು ಆ ಜಿಯಾ ಅನ್ನುವಂಥ ಕ್ಲಾಸ್ಮೇಟೇ ನನ್ನ ಸಾವಿಗೆ ಕಾರಣ ಅನ್ನುವಂಥ ನಿಟ್ಟಿನಲ್ಲಿ ಕಳೆದ ಒಂದು ವಾರದ ಹಿಂದೆ ಆತ್ಮಹತ್ಯೆ ಮಾಡಿಕೊಂಡಿದ್ಲು. ಈಗ ಈಗ ಪೊಲೀಸರು ಆ ಏನು ಅಂತ್ಯಕ್ರಿಯೆ ಆಗಿತ್ತು, ಆ ಅಂತ್ಯಕ್ರಿಯೆ ಆದಂಥ ಶವವನ್ನು ಈಗ ಹೊರತೆಗೆಯುವಂಥ ದೃಶ್ಯಾವಳಿಗಳನ್ನು ನೀವು ನೋಡ್ತಾ ಇರ್ಬೋದು. ಒಂದು ವಾರದ ಹಿಂದೆ ಏನು ಕ ನನ್ನ ಸಾವಿಗೆ ಜಿಯಾ ಅನ್ನುವಂಥ ವಿದ್ಯಾರ್ಥಿನಿಯೇ ಕಾರಣ, ಜೊತೆಗೆ ಅವರ ತಾಯಿ ಕಾರಣ ಅನ್ನುವಂಥ ನಿಟ್ಟಿನಲ್ಲಿ ಆ ಡೆತ್ ನೋಟನ್ನು ಬರೆದಿಟ್ಟಿದ್ರು. ಆದರೆ ವಾರದ ಹಿಂದೆ ಏನು ಸಾವನ್ನಪ್ಪಿದ್ರು, ಆಗ ಕುಟುಂಬಸ್ಥರು ಯಾವುದೇ ರೀತಿಯಾದಂಥ ಕೇಸನ್ನು ದಾಖಲೆ ಮಾಡದೆ ಅವಳ ಕೊನೆಯ ಇಚ್ಛೆಯಂತೆ ಅಂತ್ಯಕ್ರಿಯೆಯನ್ನು, ಅಂದರೆ ಹಿಂದೂ ಸಂಪ್ರದಾಯದಲ್ಲಿ ಚಿತೆಯನ್ನು ಒಟ್ಟಿ ಅಂತ್ಯಕ್ರಿಯೆ ಮಾಡ್ತಾರೆ. ಆದರೆ ಅವಳ ಕೊನೆಯ ಆಸೆ ಆಗಿತ್ತು ಆ ಏನು ನನ್ನನ್ನು ಹೂತು ಇಡೀ ಸುಡಬೇಡಿ ಅನ್ನುವಂಥ ಇಚ್ಛೆ ಹೊಂದಿದ್ಲು. ಹಾಗೆ ಆ ಡೆತ್ ನೋಟನ್ನು ಅದ ಇದ್ರ ಅದರಲ್ಲಿ ಬರೆದಿದ್ದ ಹಿನ್ನೆಲೆಯಲ್ಲಿ ಕುಟುಂಬಸ್ಥರು ಅದನ್ನು ಹೂತಿಟ್ಟಿದ್ರು. ಆದರೆ ಈಗ ಪ್ರಕರಣ ಮಾಧ್ಯಮದಲ್ಲಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದಂತೆ ಜಿಲ್ಲಾಡಳಿತ ಮತ್ತು ಪೊಲೀಸರು ಎಚ್ಚೆತ್ತುಕೊಂಡು ಈಗ ಆ ಶವವನ್ನು ಮರಣೋತ್ತರ ಪರೀಕ್ಷೆಗೆ ಕರೆದುಕೊಂಡು ಮರಣೋತ್ತರ ಪರೀಕ್ಷೆಯನ್ನು ಮಾಡಲಿಕ್ಕೆ ಸಿದ್ಧತೆ ಮಾಡಿಕೊಂಡಿರೋದು. ಈಗ ಸ್ಥಳದಲ್ಲೇ ಮರಣೋತ್ತರ ಪರೀಕ್ಷೆ ಮಾಡ್ತಾರೆ ಅನ್ನುವಂಥ ಮಾಹಿತಿ ಇರ್ಬೋದು. ನಾನೀಗ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಹೋಗ್ತಾ ಇದ್ದೀನಿ. ಏನು Aladakatti ಎನ್ನುವಂಥ ಗ್ರಾಮ ಏನಿದೆ, ಗ್ರಾಮಕ್ಕೆ ಗ್ರಾಮವೇ ಬೆಚ್ಚಿ ಬೀಳುವಂಥ ಘಟನೆ ನಡೆದಿರುವಂಥದ್ದು. ವಿದ್ಯಾರ್ಥಿನಿಯೊಬ್ಬಳು ತಂದೆ ತಾಯಿ ಮನೆಯಲ್ಲಿರದಂಥ ಸಂದರ್ಭದಲ್ಲಿ ಮನನೊಂದು ಶಿಕ್ಷಕನೊಬ್ಬನ ಕುಟುಂಬಸ್ಥರು ತನ್ನ ಓದಲಿಕ್ಕೆ ತೊಂದರೆ ಮಾಡಿದರು. ಜೊತೆಗೆ ಜಿಯಾ ಮತ್ತು ಏನು ಅರ್ಚನಾ ಅನ್ನುವಂಥ ಇಬ್ಬರು ಕ್ಲಾಸ್ಮೇಟು. ಆದರೆ ಅರ್ಚನಾ ಕ್ಲಾಸ್ಗೆ ಫಸ್ಟ್ ಆಗಿದ್ಲು, ಅದನ್ನು ಸಹಿಸಿಕೊಳ್ಳಾಗದಂಥ ಜಿಯಾ ಮತ್ತು ಆ ಶಿಕ್ಷಕನ ಜಿಯಾನ ತಾಯಿ ಅವಳನ್ನು ಮನೆಗೆ ಕರೆದು ಟಾರ್ಚರ್ ಮಾಡ್ತಾ ಇದ್ರು ಅನ್ನುವಂಥ ಆರೋಪವನ್ನು ಕೂಡ ಡೆತ್ ನೋಟಲ್ಲಿ ಮಾಡಿರುವಂಥದ್ದು. ಒಟ್ಟಾರೆ ಬಾಳಿ ಬದುಕಬೇಕಾದಂಥ ಅರ್ಚನಾ ಈಗ ಸಾವಿನ ಮನೆ ಕದೆ ತಟ್ಟಿರುವಂಥದ್ದು, ಸಾವಪ್ಪಿರುವಂಥದ್ದು. ಈಗ ಅವರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ ಅಂತ ಹೇಳ್ಬೋದು. ಯಾಕಂದರೆ ಅರ್ಚನಾ ಹತ್ತಾರು ಕನಸು ಕಂಡಿದ್ಲು, ಒಂಬತ್ತನೇ ಕ್ಲಾಸ್ನಲ್ಲಿ ಓದ್ತಾ ಇದ್ದ ನಂತರ ಕ್ಲಾಸ್ಗೆ ಫಸ್ಟ್ ಆಗಿದ್ಲು. ಇದನ್ನು ಸಹಿಸಿಕೊಳ್ಳಾಗದೆ ಅವರ ಶಿಕ್ಷಕನ ಕುಟುಂಬದವರು ಟಾರ್ಚರ್ ಮಾಡಿದ್ದಾರೆ ಅಂಥೇಳಿ ಆರೋಪವನ್ನು ಮಾಡಿ ಡೆತ್ ನೋಟ್ ಅಂತ ಬರೆದಿರುವಂಥದ್ದು. ಜೊತೆಗೆ ಆ ಡೆತ್ ನೋಟನ್ನು ಓದಿದಂಥ ಯಾರೇ ವ್ಯಕ್ತಿ ಇದ್ರೂ ಕೂಡ ಕಣ್ಣೀರು ಬರುವಂತಿದೆ. ಅಕ್ಕನನ್ನು ಚೆನ್ನಾಗಿ ನೋಡ್ಕೊಳ್ಳಿ, ನನ್ನನ್ನು ಕ್ಷಮಿಸಿ, ನಾನು ಸಾಧನೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಓದಲಿಕ್ಕೆ ಹೋದೆ, ಆದರೆ ನನಗೆ ಅಡ್ಡಿ ಆಗಿದ್ದಾರೆ ಅನ್ನುವಂಥ ಮಾತುಗಳನ್ನು ಕೂಡ ಹೇಳಿರುವಂಥದ್ದು. ಕೊನೆಗೆ ಕೊನೆಗೆ ಕೋರ್ಟ್ ಮಾಡಿ ಹೇಳಿರುವಂಥದ್ದು ಏನಂತಂದರೆ, ಜಿಯಾ ನನ್ನ ಸಾವಿಗೆ ನೀನು ಬೆಲೆಯನ್ನು ತೆರಲೇಬೇಕಾಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಕೋರ್ಟ್ ಮಾಡಿರುವಂಥದ್ದು. ಒಟ್ಟಾರೆ ಬಾಳಿ ಬದುಕಬೇಕಾಗಿದ್ದಂಥ ಅರ್ಚನಾ ಆತ್ಮಹತ್ಯೆ ಮಾಡಿಕೊಂಡಿರುವಂಥದ್ದು Aladakatti ಗ್ರಾಮಸ್ಥರಲ್ಲಿ ಆತಂಕ ಮೂಡಿದೆ, ಕಣ್ಣೀರು ಕಂಬನಿ ಮಿಡಿತಾ ಇದ್ದಾರೆ ಅಂತ ಹೇಳ್ಬೋದು. ಒಟ್ಟಾರೆ ಪಾಲಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಒಟ್ಟಾರೆ ಆ ಅರ್ಚನಾ ಸಾವಿಗೆ ನ್ಯಾಯ ಸಿಗಬೇಕು ಅಂತೇಳಿ ಗ್ರಾಮಸ್ಥರು ಕೂಡ ಒತ್ತಾಯ ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಫಕೀರ್ಗೌಡ ಜೊತೆ ಅಣ್ಣಪ್ಪ ಬಾರ್ಕಿ, ಟಿವಿ ನೈನ್, Haveri.